ಖಾಲಿ ಜೇಬು, ಹಸಿದಿರುವ ಹೊಟ್ಟೆ ನಿಮಗೆ ಕಲಿಸುವಷ್ಟು ಪಾಠ ಈ ಪ್ರಪಂಚದಲ್ಲಿ ನಿಮಗೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ನಾನೇ ಸರಿ, ನನ್ನದೇ ಸರಿ ಎನ್ನುವ ಅಹಂಕಾರದ ಪೊರೆ ಎಲ್ಲಿಯವರೆಗೂ ಕಳಚಿ ಬೀಳುವುದಿಲ್ಲವೋ ಅಲ್ಲಿಯವರೆಗೂ ಅವರಿಗೆ ಅವರ ತಪ್ಪುಗಳು ಹಾಗೂ ಬೇರೆಯವರ ನೋವುಗಳು ಅವರಿಗೆ ಎಂದಿಗೂ ಅರಿವಿಗೆ ಬರುವುದಿಲ್ಲ. ಒಂದು ವೇಳೆ ಅರಿತರೂ ಕೂಡ, ತಡವಾಗಿ ಅರಿತರೂ ಕೂಡ ಅದರ ಪ್ರಯೋಜನ ಶೂನ್ಯವಾಗಿ ಇರುತ್ತದೆ. ನೀನು ಹೋದ ಕಡೆ ನಿನಗೆ ಮರ್ಯಾದೆ ಕೊಡಲಿಲ್ಲ ಅಂತ ಹೇಳೋದು ಅದು ತಪ್ಪು. ಆದರೆ ಮರ್ಯಾದೆ ಕೊಡದೇ ಇರೋ ಜಾಗಕ್ಕೆ ನೀನು ಹೋಗಿದ್ದು ನೀನು ಮಾಡಿದ ದೊಡ್ಡ ತಪ್ಪು ಅಲ್ವಾ? ಹಾಗೆ ಎಷ್ಟೇ ಸಮಸ್ಯೆಗಳು ಬಂದರೂ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಿನ್ನ ಗುರಿಯನ್ನು ನೀನು ಮುಟ್ಟಲೇಬೇಕು. ಸಾಧ್ಯವೇ ಇಲ್ಲ ಅಂದ್ಕೊಂಡ್ರೆ ನೀನು ಏನೂ ಕೂಡ ಸಾಧಿಸಲು ಆಗುವುದಿಲ್ಲ. ಪ್ರಯತ್ನ ಮಾಡೋದ್ರಿಂದ ನಷ್ಟವೇನಿದೆ ಹೇಳು? ಗೆದ್ದರೆ ಸಂತೋಷ ಆಗುತ್ತೆ, ಅದೇ ಸೋತ್ರೆ ಅದರ ಒಂದು ಅನುಭವ ಕೂಡ ಆಗುತ್ತೆ ಅಲ್ವಾ? ಇಲ್ಲಿ ನಿನ್ನ ಪರ ಯಾರೂ ಇರಲ್ಲ, ಯಾರೂ ನಿನಗೆ ಸಾಥ್ ಕೊಡಲ್ಲ. ಗೆಲ್ಲಬೇಕು ಅಂದರೆ ಆಡಿಕೊಳ್ಳುವವರಿಗೆ ತಲೆ ಕೆಡಿಸಿಕೊಳ್ಳುವ ಬದಲು ನಿನ್ನ ಗೆಲುವಿನ ಕಡೆ ನೀನು ಗಮನ ಹರಿಸಬೇಕು. ಜನರ ಮಾತಿಗೆ ನೀನು ತಲೆ ಕೆಡಿಸಿಕೊಂಡು ಕೂತ್ರೆ ನೀನು ಅಲ್ಲೇ ಇರ್ತೀಯಾ. ಮುಂದೆ ಬಾ, ನೀನು ಗೆದ್ದೇ ಗೆಲ್ತೀಯಾ. ನಿನ್ನ ಕಷ್ಟದ ಸಮಯದಲ್ಲಿ ದೇವರು ಮೌನವಾಗಿದ್ದಾರೆ ಎಂದು ಬೇಜಾರಾಗಬೇಡ. ಯಾಕೆ ಅಂದರೆ ಪರೀಕ್ಷೆಯ ಕೊಠಡಿಯಲ್ಲಿ ಶಿಕ್ಷಕರಿಗೆ ಎಲ್ಲ ಗೊತ್ತಿದ್ರೂ ಕೂಡ ಅವರು ಮೌನವಾಗಿಯೇ ಇರ್ತಾರೆ. ಹಾಗೆ ಎದ್ದೇಳು, ನಿನ್ನ ಗುರಿಯ ಕಡೆ ನೀ ಸಾಗು, ನೀನು ಯಶಸ್ವಿಯಾಗ್ತೀಯ. ನಿನ್ನ ಗುರಿ ಮುಟ್ಟುವ ತನಕ ಏನೇ ಅಡೆತಡೆ ಬಂದರೂ ನೀನು ನಿಲ್ಲಬೇಡ. ಯಾಕೆ ಅಂದರೆ ಪ್ರಯತ್ನಕ್ಕೆ ಅಂತ ಒಂದು ಶಕ್ತಿ ಇದೆ ಅನ್ನೋದನ್ನು ನೀನು ಮರಿಬೇಡ. ಈ ಬದುಕು ನಿನಗೆ ಪ್ರತಿದಿನ ಹೊಸದನ್ನು ಕಲಿಸುತ್ತಾ ಹೋಗುತ್ತದೆ, ನೀನು ಕಲಿಯಬೇಕು ಅಷ್ಟೇ. ಗೆದ್ದೇ ಗೆಲ್ತೀನಿ ಅನ್ನೋರು ಅವಮಾನಗಳನ್ನ ಎದುರಿಸೋಕೆ ಸಿದ್ಧನಾಗಿರಬೇಕು, ಕಷ್ಟಗಳನ್ನ ಎದುರಿಸಲು ಸಜ್ಜಾಗಿರಬೇಕು. ಆಗ ನೀನು ಗೆದ್ದೇ ಗೆಲ್ತೀಯ, ಗೆಲುವು ನಿನ್ನದೇ ಆಗಿರುತ್ತೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು Manadalada Motivational ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.